ಕಳೆದ ಜೂನ್ 12ರಂದು ಕುಮಟಾದಿಂದ ಧರ್ಮಸ್ಥಳಕ್ಕೆ ಪ್ರಯಾಣಿಸುತ್ತಿರುವ ಸಂದರ್ಭದಲ್ಲಿ ಮಾರ್ಗ ಮಧ್ಯೆ ಹೊನ್ನಾವರ ಅನಂತವಾಡಿ ಚೆಕ್ಪೋಸ್ಟ್ ಸಮೀಪ ಟೂರಿಸ್ಟ್ ವಾಹನವನ್ನ ತಡೆದ ಮಂಕಿ ಪೊಲೀಸ್ ಸಬ್‌ಇನ್‌ಸ್ಪೆಕ್ಟರ್ ಅಶೋಕ್, ಕುಮಟಾ ಹೆರವಟ್ಟಾದ ನಿವಾಸಿ ವಾಹನ ಚಾಲಕ ಗಣಪತಿ ಹರೀಶ್ ನಾಯ್ಕ್ ಮೇಲೆ ಹಲ್ಲೆ ನಡೆಸಿದ್ದಾರೆ ಎಂದು ದೂರಲಾಗಿದೆ. ಈ ಬಗ್ಗೆ ಆರೋಪಿಸಿರುವ Karnataka Taxi Drivers Organisation Uttara Kannada ಜಿಲ್ಲಾ ಘಟಕದ ಸದಸ್ಯರು ಕ್ರಮಕ್ಕೆ ಆಗ್ರಹಿಸಿ ಗುರುವಾರ ಡಿವೈಎಸ್ಪಿ ಕೆಯು ಬೆಳ್ಳಿಯಪ್ಪ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕೆಟಿಡಿಒ ಜಿಲ್ಲಾ ಘಟಕದ ಅಧ್ಯಕ್ಷ ನವೀನ್ ನಾಯ್ಕ್ ಕುಮಟಾ, ಜೂನ್ 12ರಂದು ತಡರಾತ್ರಿ ಅನಂತವಾಡಿ ಸಮೀಪ ವಾಹನವನ್ನ ಸಬ್ ಇನ್ಸ್ಪೆಕ್ಟರ್ ನಿಲ್ಲಿಸಲು ಸೂಚಿಸಿದ್ದು, ಚಾಲಕ ಗಣಪತಿ ತನ್ನ ವಾಹನವನ್ನ ಹೆದ್ದಾರಿಯಲ್ಲಿ ನಿಲ್ಲಿಸದೆ ಸ್ವಲ್ಪ ಮುಂದಕ್ಕೆ ಹೋಗಿ ನಿಲ್ಲಿಸಿದ್ದಾನೆ. ಇದರಿಂದ ಸಿಟ್ಟಿಗೆದ್ದ ಎಸ್ಐ ಅಶೋಕ್ ಅವಾಚ್ಯ ಶಬ್ದಗಳಿಂದ ಚಾಲಕನನ್ನ ನಿಂದಿಸಿ ಹಲ್ಲೆ ನಡೆಸಿದ್ದಾರೆ. ಅಲ್ಲದೆ ಚಾಲಕನ ವಾಹನ ನೋಂದಣಿ ಪತ್ರ, ಚಾಲನಾ ಪರವಾನಗಿ ಪತ್ರ ಕಿತ್ತುಕೊಂಡು 6ರಿಂದ 8 ಸಾವಿರ ರೂಪಾಯಿ ಹಣ ನೀಡುವಂತೆ ಸೂಚಿಸಿದ್ದಾರೆ. ತಾನು ಹೊನ್ನಾವರ ಕೋರ್ಟ್ನಲ್ಲಿ ದಂಡ ಪಾವತಿಸೋದಾಗಿ ಹೇಳುತ್ತಿದ್ದಂತೆ ಇನ್ನಷ್ಟು ಉದ್ರೇಕಗೊಂಡ ಅವರು ಇನ್ನೂ ಕೆಟ್ಟದಾಗಿ ಬೈದು ಸೀಟ್ ಬೆಲ್ಟ್, ಸಮವಸ್ತ್ರ ಹಾಕಿಲ್ಲ ಎಂದು ರಶೀದಿ ನೀಡಿ ಹೊನ್ನಾವರ ಕೋರ್ಟ್ನಲ್ಲಿ ಭರಣ ಮಾಡುವಂತೆ ತಾಕೀತು ಮಾಡಿದ್ದಾರೆ. ಪ್ರಯಾಣಿಕರ ಮುಂದೆ ಇಂತಹ ದುರ್ವರ್ತನೆ ತೋರಿರುವ ಎಸ್ಐ ವಿರುದ್ಧ ಕ್ರಮ ಜರುಗಿಸಬೇಕು. ಇದೇ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಇನ್ನು ಮೂರ್ನಾಲ್ಕು ಚಾಲಕರಿಗೂ ಇದೇ ರೀತಿ ಹಿಂಸೆ ನೀಡಿದ್ದು, ಘಟನೆ ಮರುಕಳಿಸದಂತೆ ಹಿರಿಯ ಅಧಿಕಾರಿಗಳು ನೋಡಿಕೊಳ್ಳಬೇಕೆಂದು ಆಗ್ರಹಿಸಿದರು.
ಈತ ನಮ್ಮ ಕೆಟಿಡಿಒ ಸಂಸ್ಥೆಯ ಚಾಲಕ. ಇವನಿಗೆ ಮೊನ್ನೆ 12ನೇ ತಾರೀಕು ಧರ್ಮಸ್ಥಳ ಬಾಡಿಗೆ ಹೋಗುತ್ತಿರುವಾಗ ರಾತ್ರಿ 11 ಗಂಟೆಗೆ ಮಂಕಿ ಚೆಕ್ ಪೋಸ್ಟಲ್ಲಿ, ಅನಂತವಾಡಿ ಚೆಕ್ ಪೋಸ್ಟಲ್ಲಿ ಇವರು ಈತನ ಗಾಡಿ ಕೈ ಮಾಡಿದ್ದಾರೆ ಪೊಲೀಸರು. ಇವನು ಗಾಡಿ ನಿಲ್ಲಿಸಿದ್ದಾನೆ. ಡ್ರೈವರ್ ಗಾಡಿ ಮುಂತಕ ಅಂತ ಹೇಳಿದವಾಗ ಇವನು ಗಾಡಿ ಮುಂತಕೊಂಡು ನಿಲ್ಲಿಸ್ಲಿಕ್ಕೆ ಹೋದವಾಗ ಜೀಪ್ನಲ್ಲಿರುವಂಥ PSI ಆದಂಥ ಅಶೋಕ್ ಸರ್ ಅವರು ಓಡ್ ಬಂದು ಇವನಿಗೆ ಗಾಡಿಯನ್ನು ಇವನು ಅಡ್ಡಗಟ್ಟಿ ಅವಾಚ್ಯ ಶಬ್ದದಿಂದ ಬೈದು, ಅಂದರೆ ತಾಯಿ ಮೇಲೆ ಇವ್ರ ಮೇಲೆ ಎಲ್ಲ ಬೈದು, ಮತ್ತೆ ಇವನ ಕೆನ್ನೆ ಮೇಲೆ ಹೊಡೆದು ಇವನ ಗಾಡಿ ಡಾಕ್ಯುಮೆಂಟನ್ನು ತಗೊಂಡೋಗಿದ್ದಾರೆ. ಗಾಡಿ ಇವನು ಸೀಟ್ ಬೆಲ್ಟ್ ಹಾಕಿಲ್ಲ, ಯೂನಿಫಾರ್ಮ್ ಇಲ್ಲ ಅಂದರೆ ಇವನಿಗೆ ಫೈನ್ ಹಾಕ್ಬೋದಿತ್ತು. ಬಟ್ ಫೈನ್ ಹಾಕಿದರೆ ಸ್ಪಾಟಲ್ಲಿ ತುಂಬಿ ಹೋಗ್ತಿದ್ರು, ಅದಕ್ಕೇನು ನಮ್ಮದು ಇದಿಲ್ಲಾಗಿತ್ತು. ಬಟ್ ಇವನಿಗೆ ಕೆನ್ನೆ ಮೇಲೆ ಹೊಡೆದು ಅವಾಚ್ಯ ಶಬ್ದದಿಂದ ಬೈದಿದ್ದಾರೆ. ಇದು ತಪ್ಪು. ಈ ರೀತಿ ಯಾವುದೋ ಒಂದು ಡ್ರೈವರಿಗೆ ಮಾಡಬಾರ್ದು. ಮತ್ತೆ ನಾವು ಅದ್ರ ಸಲುವಾಗಿ ಇವತ್ತು ನಮ್ಮ ಉತ್ತರ ಕನ್ನಡ ಪೂರ ಕೆಟಿಡಿಒ ಸಂಸ್ಥೆ ವತಿಯಿಂದ ಎಲ್ಲ ಡ್ರೈವರ್ಗಳು ಇಲ್ಲಿ DSP sir ಅವರಿಗೆ ಒಂದು ಮನವಿಯನ್ನು ಕೊಡ್ಲಿಕ್ಕೆ ಬಂದಿದ್ದೇವೆ. ಈ ರೀತಿ ನಮ್ಮ ಡ್ರೈವರ್ಗಳ ಮೇಲೆ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ಈ ರೀತಿ ದೌರ್ಜನ್ಯ ನಡಿಬಾರ್ದು, ಇದೊಂದು ಎಚ್ಚರಿಕೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ರೀತಿ ನಮ್ಗೆ ಯಾರೂ ತೊಂದರೆ ಕೊಡಲಿಲ್ಲ. ಇವರು ಒಂದು PSI ಅವರು, ಇದು ಒಂದು ಕಂಪ್ಲೇಂಟ್ ಅಲ್ಲ, ತುಂಬಾ ಜನ ಡ್ರೈವರ್ಗಳಿಗೆ ಇಲ್ಲಿದ್ದವರಿಗೆ ಆ ರೀತಿ ಅವಾಚ್ಯ ಶಬ್ದದಿಂದ ಬೈದಿದ್ದಾರೆ. ಇವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು ಯಾವುದೇ ಕಾರಣಕ್ಕೂ.
ಇದಕ್ಕೆ ಪ್ರತಿಕ್ರಿಯಿಸಿದ ಡಿವೈಎಸ್ಪಿ ಕೆಯು ಬೆಳ್ಳಿಯಪ್ಪ, ಪ್ರಕರಣವನ್ನ ಪರಿಶೀಲಿಸಿ ಅಗತ್ಯ ಕ್ರಮ ಕೈಗೊಳ್ಳುತ್ತೇವೆ. ಮುಂದೆ ವಾಹನ ಚಾಲನೆಗೆ ತೊಂದರೆಯಾಗದಂತೆ ವಶಪಡಿಸಿಕೊಂಡ ದಾಖಲೆ ಪತ್ರಗಳನ್ನು ಚಾಲಕನಿಗೆ ಹಿಂತಿರುಗಿಸಲು ಸೂಚಿಸುತ್ತೇನೆ ಎಂದು ಭರವಸೆ ನೀಡಿದ್ರು. ಸರ್ಕಾರಕ್ಕೆ ತೆರಿಗೆ ವಂಚಿಸಿ ಬಹಳಷ್ಟು ವೈಟ್ ಬೋರ್ಡ್ ವಾಹನಗಳು ಪ್ರಯಾಣಿಕರನ್ನ ಸಾಗಿಸುತ್ತಿದ್ದು, ಇದು ಟ್ಯಾಕ್ಸಿ ಚಾಲಕ ವೃತ್ತಿಯವರಿಗೆ ವಿಪರೀತ ತೊಂದರೆಯನ್ನುಂಟು ಮಾಡುತ್ತಿದೆ. ಈ ಬಗ್ಗೆ ಅಧಿಕಾರಿಗಳಿಗೆ ಹಲವು ಬಾರಿ ದೂರುಗಳನ್ನ ನೀಡಲಾಗಿದೆಯಾದರೂ ಯಾವುದೇ ಪ್ರಯೋಜನವಾಗಿಲ್ಲ. ಅಂತಹ ವಾಹನಗಳನ್ನ ನಾವೇ ಹಿಡಿದುಕೊಟ್ಟಾಗ ಮಾತ್ರ ಅಧಿಕಾರಿಗಳು ಕ್ರಮ ಜರುಗಿಸುವ ಮಾತುಗಳನ್ನಾಡ್ತಾರೆ. ಮುಂದಿನ ದಿನಗಳಲ್ಲಿ ಇದು ಸಂಘರ್ಷಕ್ಕೆ ಕಾರಣವಾಗುತ್ತದೆ. ಆದ್ರಿಂದ ಪೊಲೀಸರು, ಆರ್ಟಿಒ ಅಧಿಕಾರಿಗಳು ಈ ಬಗ್ಗೆ ಸ್ವಯಂ ಜಾಗೃತರಾಗಿ ಬಾಡಿಗೆ ಆಧಾರದಲ್ಲಿ ಪ್ರಯಾಣಿಕರನ್ನ ಸಾಗಿಸುವ ವೈಟ್ ಬೋರ್ಡ್ ವಾಹನಗಳಿಗೆ ಕಡಿವಾಣ ಹಾಕಬೇಕೆಂದು ನವೀನ್ ನಾಯ್ಕ್ ಒತ್ತಾಯಿಸಿದರು.
ಬೋರ್ಡ್ ಗಾಡಿಯಲ್ಲಿ ಬಾಡಿಗೆ ಹೊಡಿತಾರೆ ಸರ್, ಪ್ರತಿ ಜಿಲ್ಲೆಯಲ್ಲಿ ಹೊಡಿತಾ ಇದ್ದಾರೆ. ನಮ್ಮ ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಕೂಡ ವೈಟ್ ಬೋರ್ಡ್ ಗಾಡಿಯಲ್ಲಿ ಬಾಡಿಗೆ ಹೊಡಿತಾ ಇದ್ದಾರೆ. ವೈಟ್ ಬೋರ್ಡ್ ಗಾಡಿ ಅಂದ್ರೆ ಇವರು ಗವರ್ಮೆಂಟಿಗೆ ಟ್ಯಾಕ್ಸ್ ಅನ್ನು ತುಂಬದೆ ಅಕ್ರಮವಾಗಿ ಬಾಡಿಗೆ ಹೊಡಿತಾ ಇದ್ದಾರೆ. ಇದನ್ನ ನಿಲ್ಲಿಸಿ ಅಂತ ನಮ್ಮ ಮಾನ್ಯ bhatkal DSP ಸರಿಗೂ ಕೊಟ್ಟಿದ್ವಿ, SP ಅವರಿಗೂ ಕೊಟ್ಟಿದ್ವಿ, ಮತ್ತೆ ಸಾರಿಗೆ ಇಲಾಖೆಯವರಿಗೂ ಕೊಟ್ಟಿದ್ವಿ. ಎಲ್ಲರಿಗೂ ಕೂಡ ಮನವಿ ಮಾಡಾಗಿದೆ. ಇದ್ರ ಮೇಲೆ ಯಾವುದೇ ಒಂದು ಕಾನೂನು ಕ್ರಮ ಕೈಗೊಳ್ಳಿಲ್ಲ. ನಾವಾಗೆ ಹಿಡಿದು ಗಾಡಿಯನ್ನು ಹಿಡಿದು ಸ್ಟೇಷನ್ಗೆ ಕೊಟ್ರೆ ಸೀಜ್ ಮಾಡ್ತಾರೆ ಬಿಟ್ರೆ ಮತ್ತೆ ಇವರಾಗಿ ಯಾರು ವೈಟ್ ಬೋರ್ಡ್ ಗಾಡಿಯನ್ನ ಹಿಡಿಯುವುದಿಲ್ಲ. ಆ ಟ್ರ್ಯಾಕ್ಸ್ ಗಳಲ್ಲಿ ವೈಟ್ ಬೋರ್ಡ್ ಗಾಡಿಯಲ್ಲಿ ತುಂಬ್ಕೊ ಬರ್ತಾರೆ. ಉತ್ತರ ಕರ್ನಾಟಕದ ಬದಿಯಿಂದವ ಯಾವ ರೀತಿ ತುಂಬ್ಕೊ ಬರ್ತಾರೆ, ಒಂದು ಗಾಡಿ ಮೇಲೆ 35-40 ಜನ. ಈಗ ಉದಾಹರಣೆಗೆ ಎರಡು ಗಾಡಿ ಆಕ್ಸಿಡೆಂಟ್ ಆಗಿದ್ದು ಉದಾಹರಣೆ ಕೂಡ ಇದೆ. ಒಂದು ಮೊನ್ನೆ ಹುಬ್ಳಿ ರೋಡ್ ಅಲ್ಲಿ ಒಂದು ಆಗಿದೆ, ತುಂಬಾ ಜನ ಸತ್ತಿದ್ದಾರೆ. ವೈಟ್ ಬೋರ್ಡ್ ಗಾಡಿಯಲ್ಲಿ ಬಾಡಿಗೆ ಹೊಡಿತಾ ಇದ್ದಾರೆ. ಅವ್ರ ಮೇಲೆ ಒಂದು ಕ್ರಮ ಕೈಗೊಳ್ಳಿ ಅಂತ ನಮ್ಮ ಇಡೀ ರಾಜ್ಯದಲ್ಲೂ ಕೂಡ ನಾವು ಮನವಿ ಮಾಡಿದೀವಿ. ಬಾಡಿಗೆ ಹೊಡೆದ್ರೆ ಇನ್ನು ಮುಂದೆ ನಾವೇ ಅಡ್ಡಗಟ್ಟಿ ಆ ಗಾಡಿಯನ್ನ ಸ್ಟೇಷನ್ಗೆ ಕೊಡ್ತೀವಿ. ನಾವು ಅಡ್ಡಗಟ್ಟಿದವಾಗ ಒಂದು ಪ್ರಾಬ್ಲಮ್ ಏನಾಗುತ್ತೆ ಅಂದ್ರೆ ನಮ್ಗೆ ಅವ್ರಿಗೆ ಮಾತಕ್ ಮಾತಾಗುತ್ತೆ, ಜಗಳ ಆಗುತ್ತೆ. ಅದಕ್ಕಾಗಿ ನಾವು ಹೇಳ್ತಾ ಇರೋದಷ್ಟೇ, ಡಿಪಾರ್ಟ್ಮೆಂಟ್ಗಳಲ್ಲಿ ಒಂದು ಮನವಿಯನ್ನು ಮಾಡ್ತೀವಿ, ದಯವಿಟ್ಟು ಸರ್ ನಾವು ಇನ್ಫಾರ್ಮೇಶನ್ ಕೊಡ್ತೀವಿ, ನೀವು ಆ ಗಾಡಿಯನ್ನ ಹಿಡೀರಿ.
ಈ ಸಂದರ್ಭದಲ್ಲಿ ನ್ಯಾಯವಾದಿ ಸಂತೋಷ್ ನಾಯ್ಕ್, ಕೆಟಿಡಿಒ ಭಟ್ಕಳ ಘಟಕದ ಅಧ್ಯಕ್ಷ ಫೈಸಲ್, ಮೋಹನ್ ನಾಯ್ಕ್, ಮಜೀದ್ ಭಟ್ಕಳ, ರಂಜನ್ ನಾಯ್ಕ್, ಸಂದೀಪ್ ಒಡ್ಡರ್ ಯಲ್ಲಾಪುರ, ಸಂದೀಪ್ ಹೊನ್ನಾವರ, ಶ್ರೀಕಾಂತ್ ಮೇಸ್ತಾ, ಬಾಷಾ, ಬಶೀರ್, ಅಲೀಂ, ಕೀರ್ತಿ ಕಿರಣ್, ರಾಘು, ಪ್ರಶಾಂತ್ ಮೊದಲಾದವರು ಉಪಸ್ಥಿತರಿದ್ದರು. Karavali training institute multi skills ಎಜುಕೇಷನ್ನಲ್ಲಿ ಅಧ್ಯಯನ ಮಾಡಿ ಮತ್ತು ಪ್ರಪಂಚದಾದ್ಯಂತ ಕೆಲಸ ಮಾಡುವ ಅವಕಾಶವನ್ನ ಪಡೆಯಿರಿ. ಉಜ್ವಲವಾದ ವೃತ್ತಿ ಜೀವನವನ್ನ ಹೊಂದಲು ನಿಮ್ಮ ಭವಿಷ್ಯವನ್ನ ಶಾಶ್ವತವಾಗಿ ಪರಿವರ್ತಿಸುವ ಅತ್ಯುತ್ತಮ ಸಂಸ್ಥೆ ನಾವಾಗಿದ್ದೇವೆ. ನಾವು ಹಾಸ್ಪಿಟಾಲಿಟಿ ಮತ್ತು ಫ್ಯಾಷನ್ ಡಿಸೈನಿಂಗ್ ಕ್ಷೇತ್ರದಲ್ಲಿ ಉದ್ಯೋಗ ಆಧಾರಿತ ಡಿಪ್ಲೊಮಾ ಮತ್ತು ಸರ್ಟಿಫಿಕೇಟ್ ಕೋರ್ಸ್ಗಳನ್ನು ನೀಡ್ತೇವೆ. ವಿಮಾನ ನಿಲ್ದಾಣಗಳು, ಕ್ರೂಸ್ ಲೈನ್ಗಳು, ಪ್ರಯಾಣ, ಪ್ರವಾಸೋದ್ಯಮ, ಟಾಪ್ ಸ್ಟಾರ್ ಹೋಟೆಲ್ಗಳು, ಫ್ಯಾಷನ್ ಮತ್ತು ಗಾರ್ಮೆಂಟ್ಸ್ ಉದ್ಯಮದಲ್ಲಿ 100%ರಷ್ಟು ಉದ್ಯೋಗದ ಭರವಸೆ ನೀಡ್ತೇವೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಖಚಿತಪಡಿಸಿಕೊಳ್ಳಲು ನಾವು ಎಸಿ, ಎಲ್ಸಿಡಿ ಸ್ಕ್ರೀನ್, ವೈಫೈ ಮತ್ತು ಆಡಿಯೋ ವಿಜುವಲ್ಗಾಗಿ ಬ್ಲೂಟೂತ್ ಸಂಪರ್ಕದೊಂದಿಗೆ ಸ್ಮಾರ್ಟ್ ತರಗತಿಗಳನ್ನು ಹೊಂದಿದ್ದೇವೆ. ಪ್ರಾಯೋಗಿಕ ಕೌಶಲ್ಯಗಳಿಗಾಗಿ ನಾವು ಸಂಪೂರ್ಣ ಸುಸಜ್ಜಿತ food and beverage production lab ಅನ್ನ ಎಲ್ಲ ಸುರಕ್ಷತೆ ಮತ್ತು ನೈರ್ಮಲ್ಯ ಮಾನದಂಡಗಳೊಂದಿಗೆ ನಿರ್ವಹಿಸಿದ್ದೇವೆ. ಫುಡ್ ಅಂಡ್ ಬೇವರೇಜ್ ಸರ್ವಿಸ್ಗೋಸ್ಕರ ರೆಸ್ಟೋರೆಂಟ್ ಸೆಟಪ್, ಬಾರ್ಟೆಂಡಿಂಗ್ ಲ್ಯಾಬ್ ಮತ್ತು ಫ್ಯಾಷನ್ ಡಿಸೈನಿಂಗ್ ಲ್ಯಾಬ್ಗಳಿವೆ. ಸ್ಕಿಲ್ ಇಂಡಿಯಾ, ಪ್ರವಾಸೋದ್ಯಮ ಮತ್ತು ಹಾಸ್ಪಿಟಾಲಿಟಿ ಕೌನ್ಸಿಲ್ ಮತ್ತು National Skill Development Corporation of ಇಂಡಿಯಾದಂತಹ ಸರ್ಕಾರಿ ಮತ್ತು ವೃತ್ತಿಪರ ಕೌಶಲ್ಯ ಸಂಸ್ಥೆಗಳಿಂದ ನಾವು ಅನುಭವಿ ಉಪನ್ಯಾಸಕರ ಸಮಿತಿಯನ್ನ ಪ್ರಮಾಣೀಕರಿಸಿದ್ದೇವೆ. ನಮ್ಮ ಹೆಚ್ಚಿನ ವಿದ್ಯಾರ್ಥಿಗಳು ಅಂತಾರಾಷ್ಟ್ರೀಯ ಕ್ರೂಸ್ ಲೈನ್ಗಳು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಗಳು, ಟಾಪ್ ಸ್ಟಾರ್ ಹೋಟೆಲ್ಗಳಲ್ಲಿ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೆಚ್ಚಿನ ಫ್ಯಾಷನ್ ಡಿಸೈನಿಂಗ್ ಮತ್ತು ಹಾಸ್ಪಿಟಾಲಿಟಿ ವಿದ್ಯಾರ್ಥಿಗಳು ತಮ್ಮದೇ ಆದ ಅಂಗಡಿಗಳು, ಬೇಕರಿಗಳು, ಹೋಟೆಲ್ಗಳು, ರೆಸ್ಟೋರೆಂಟ್ಗಳು, ಹೋಮ್ ಸ್ಟೇಗಳು, ಕ್ಯಾಟರಿಂಗ್ ಸೇವೆಗಳು ಮತ್ತು ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳನ್ನು ಪ್ರಾರಂಭಿಸುವ ಮೂಲಕ ಉದ್ಯಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಪ್ರವೇಶಗಳು ಆರಂಭವಾಗಿವೆ. ಎಸ್ಎಸ್ಎಲ್ಸಿ, ಪಿಯುಸಿ, ಐಟಿಐ, ಡಿಪ್ಲೊಮಾ, ಪದವಿ ಪಾಸ್, ಫೇಲ್ ಆದವರು ಇಂದೇ ಸಂಪರ್ಕಿಸಿ. ಕರಾವಳಿ ಟ್ರೈನಿಂಗ್ ಇನ್ಸ್ಟಿಟ್ಯೂಟ್, ಶ್ರೀ ದತ್ತಪ್ರಸಾದ್ ಕಾಂಪ್ಲೆಕ್ಸ್, 4ನೇ ಮಹಡಿ, Green Street, Karwar, Uttara Kannada, Karnataka. Contact number 08382222333, 6361210993, 9742832593.